ಕೊಡಗಿನ ಸರಹದ್ದಿಗೆ ಸೇರಿದ್ದ ಬೇಲೂರು ನಾಯಕರ ಪಾಳೆಪಟ್ಟಾಗಿದ್ದ 7000 ಸೀಮೆಯನ್ನು ಚಿಕ್ಕದೇವರಾಜ ಒಡೆಯರ್ರವರು ವಶಪಡಿಸಿಕೊಂಡರೆ ಅಂತಹ ಪರಿಸ್ಥಿತಿಯಲ್ಲಿ ಏಕತೆ ಸಮಗ್ರತೆಗೆ ಧಕ್ಕೆ ಬರುತ್ತದೆ ಹಾಗೂ ಕೊಡಗಿನ ಜೊತೆ ನಡೆದ ಯುದ್ಧದಲ್ಲಿ ಸೋತ ಮೈಸೂರು ಒಡೆಯರು ಬೇಲೂರು ನಾಯಕರಿಗೆ ಸೇರಿದ್ದ 7000 ಸೀಮೆಯಲ್ಲಿ ತಳವೂರಿ ಮತ್ತೆ ಕೊಡಗನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬಹುದೆಂದು ಭಾವಿಸಿ, ಆದ್ದರಿಂದ ಯಾವುದೇ ಕಾರಣಕ್ಕೂ ಬೇಲೂರು ನಾಯಕರಿಗೆ ಸೇರಿದ್ದ 7000 ಸೀಮೆ ಮೈಸೂರಿನ ಒಡೆಯರಿಗೆ ಕೈವಶವಾಗಬಾರದು ಎಂಬುದು ದೊಡ್ಡ ವೀರಪ್ಪನವರ ಲೆಕ್ಕಾಚಾರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಮೈಸೂರಿನ ಸೇನೆಯ ಆಕ್ರಮಣಕ್ಕೆ ಮೊದಲೇ ಬೇಲೂರು ನಾಯಕರ 7000 ಸೀಮೆಯ ಜೊತೆಗೆ ಬೆಮ್ಮತ್ತಿ, ಮಲ್ಲಿಪಟ್ಟಣ ಮತ್ತು ಹುಸನೂರು ಗ್ರಾಮಗಳನ್ನು ದೊಡ್ಡ ವೀರಪ್ಪನವರು ಕೊಡಗಿನ ಕೈವಶ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಚಿಕ್ಕದೇವರಾಜ ಒಡೆಯರವರು ಕೂಡ ಸ್ವಲ್ಪ ಮಟ್ಟಿನ ಯಶಸ್ಸು ಸಾಧಿಸಿದ್ದರು. ಕೊಡಗಿನ ಉತ್ತರ ಭಾಗಕ್ಕಿದ್ದ ಬೇಲೂರು ನಾಯಕರ ಪಾಳೆಪಟ್ಟನ್ನು ಮೈಸೂರು ರಾಜ್ಯದ ವಶಕ್ಕೆ ತೆಗೆದುಕೊಂಡಿದ್ದರು. ಇದು ಒಂದು ರೀತಿಯಲ್ಲಿ ದೊಡ್ಡ ವೀರಪ್ಪ ಮತ್ತು ಚಿಕ್ಕದೇವರಾಜ ಒಡೆಯರವರ ನಡುವಣ ಸಮಬಲದ ಸೆಣಸಾಟವಾಗಿತ್ತು. ಕಟ್ಟಕಡೆಗೆ 7000 ಸೀಮೆಯ ವ್ಯಾಪ್ತಿಯಲ್ಲಿ ತೀವ್ರ ಭಿನ್ನಮತ ವ್ಯಕ್ತವಾದ ಪರಿಣಾಮ ಎರಡೂ ರಾಜ್ಯಗಳ ರಾಜರು ಒಪ್ಪಂದವೊಂದಕ್ಕೆ ಬಂದು ಬೇಲೂರು ನಾಯಕರ 7000 ಸೀಮೆಯ ಕೆಲವು ಮುಖ್ಯ ಗ್ರಾಮಗಳಿಂದ ಸಂಗ್ರಹವಾಗುವ ತೆರಿಗೆಯನ್ನು ಎರಡೂ ರಾಜ್ಯಗಳು ಸಮನಾಗಿ ಹಂಚಿಕೊಳ್ಳುವುದೆಂದು ನಿರ್ಧರಿಸಲಾಯಿತು. ಈ ಕಾರಣದಿಂದಲೇ ಈ ಭಾಗದ ಕೆಲವು ಭಾಗಗಳನ್ನು ಇತ್ತೆರಿಗೆ ಗ್ರಾಮಗಳೆಂದು ಕರೆಯಲಾಯಿತು. ಇಂತಿರುವಾಗಲೇ ದೊಡ್ಡ ವೀರಪ್ಪನವರನ್ನು ಸಂಪರ್ಕಿಸಿದ ಮಲಬಾರಿನ ಉತ್ತರ ಭಾಗದಲ್ಲಿದ್ದ ಚರಕಲೆ ಎಂಬ ಪುಟ್ಟ ರಾಜ್ಯದ ವೀರವರ್ಮರು ಇಕ್ಕೇರಿಯ ಸೋಮಶೇಖರ ನಾಯಕರಿಂದ ತಮ್ಮ ರಾಜ್ಯಕ್ಕೆ ಕಂಟಕ ಒದಗಿದೆ, ಈ ಹಿನ್ನೆಲೆಯಲ್ಲಿ ತಮ್ಮನ್ನು ತಮ್ಮ ರಾಜ್ಯವನ್ನು ರಕ್ಷಿಸಬೇಕೆಂದು ಕೇಳಿಕೊಂಡರು. ಆ ವೇಳೆಗಾಗಲೇ ಸೋಮಶೇಖರ ನಾಯಕರ ಸೇನೆ ವೀರವರ್ಮರ ಚರಕಲೆಯ ಅರ್ಧ ಭಾಗವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದರು. ಮಾತ್ರವಲ್ಲದೆ ಚರಕಲೆಯ ರಾಜ್ಯವನ್ನು ವಶಪಡಿಸಿಕೊಳ್ಳುವ ಹಾದಿಯಲ್ಲಿದ್ದರು. ದೊಡ್ಡ ವೀರಪ್ಪನವರು ವೀರವರ್ಮರ ಪರವಹಿಸಿ ಸೋಮಶೇಖರ ನಾಯಕರಲ್ಲಿ ಮಾತಿಗಿಳಿದಾಗ ಮೊದಲಿಗೆ ಸೋಮಶೇಖರ ನಾಯಕರು ಯಾವುದೇ ವಿಷಯಕ್ಕೂ ನಿರಾಕರಿಸಿ ಕೊನೆಗೆ ಒಂದು ಷರತ್ತಿನನ್ವಯ ಚರಕಲೆಯನ್ನು ವೀರವರ್ಮರಿಗೆ ವಹಿಸುವುದಾಗಿ ಹೇಳಿದರು. ಇದಕ್ಕೆ ಪ್ರತಿಯಾಗಿ ವೀರವರ್ಮರು 18 ಲಕ್ಷ ರೂಪಾಯಿಗಳನ್ನು ಸೋಮಶೇಖರ ನಾಯಕರಿಗೆ ಕೊಡುವಂತಾಗಿ ಮಾತಾಯಿತು. ತಕ್ಷಣಕ್ಕೆ ವೀರವರ್ಮರಿಂದ ಆ ಹಣವನ್ನು ಒದಗಿಸಲು ಸಾಧ್ಯವಾಗದಿದ್ದ ಕಾರಣ ಕೆಲವು ಕಾಲ ಸಮಯದ ಗಡುವನ್ನು ಕೇಳಿದರು. ಈ ಗಡುವಿನ ಪ್ರಕಾರ ವೀರವರ್ಮರು ಮಾತಿಗೆ ತಪ್ಪಿದ್ದಾದರೆ ಆ ಹಣವನ್ನು ದೊಡ್ಡ ವೀರಪ್ಪನವರೇ ಕೊಡಬೇಕೆಂದಾಗಿತ್ತು. ಆದರೆ ಕೊನೆ ಕೊನೆಗೆ ವೀರವರ್ಮರು ತಮ್ಮ ಮಾತಿನಂತೆ ನಡೆದುಕೊಳ್ಳದೆ ದೊಡ್ಡ ವೀರಪ್ಪನವರ ವಿಷಯದಲ್ಲಿ ವಂಚಿಸಿದರು. 18 ಲಕ್ಷ ಕೊಡುವ ಜಾಗದಲ್ಲಿ ಕೇವಲ 9 ಲಕ್ಷ ಕೊಟ್ಟು ವಂಚಿಸಿದರು. ಆದರೆ ಕೊಟ್ಟ ಮಾತಿಗೆ ತಪ್ಪಬಾರದೆಂಬ ಕಾರಣದಿಂದ ದೊಡ್ಡ ವೀರಪ್ಪನವರು ಉಳಿದ 9 ಲಕ್ಷ ರೂಗಳನ್ನು ತಮ್ಮ ಬೊಕ್ಕಸದಿಂದಲೇ ಸೋಮಶೇಖರ ನಾಯಕರಿಗೆ ಕೊಟ್ಟರು. ಹೀಗೆ ದೊಡ್ಡ ವೀರಪ್ಪನವರ ಪ್ರಾಮಾಣಿಕತೆಯ ಬಗ್ಗೆ ಸೋಮಶೇಖರ ನಾಯಕರಿಗೆ ಹೆಮ್ಮೆಯಾಗುತ್ತದೆ. ಅಲ್ಲದೆ ಈ ಘಟನೆಯಿಂದ ಇಕ್ಕೇರಿ ಸಂಸ್ಥಾನ ಹಾಗೂ ಕೊಡಗಿನ ರಾಜಮನೆತನಗಳ ನಡುವಣ ಸಂಬಂಧ ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಇಂತಹ ದೊಡ್ಡ ವೀರಪ್ಪ ಒಡೆಯರಿಗೆ ಪುತ್ರರಾದ ಅಪ್ಪಾಜಿ ರಾಜರೆಂಬುವವರು ಮಹಾವಿಷಯ ಲೋಲುಪರಾಗಿರುತ್ತಾರೆ. ಪಟ್ಟದ ರಾಣಿಯಿದ್ದರೂ ಕೂಡ ಮತ್ತೊಂದು ಹೆಣ್ಣಿನ ಸಂಬಂಧ ಹೊಂದಿರುತ್ತಾರೆ. ಅಂತೆಯೇ ಪಟ್ಟದ ರಾಣಿಯವರಿಗೆ ನಿತ್ಯ ಕಿರುಕುಳ ನೀಡುತ್ತಿರುತ್ತಾರೆ. ಇದರಿಂದ ಬೇಸತ್ತ ಪಟ್ಟದ ರಾಣಿಯವರು ನೀರಿನ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಈ ಘಟನೆಯ ಬಳಿಕ ಕ್ರೋಧಗೊಂಡ ದೊಡ್ಡ ವೀರಪ್ಪನವರು ಅಪ್ಪಾಜಿ ರಾಜರು ಹಾಗೂ ಅವರ ಪುತ್ರ ಚಿಕ್ಕ ವೀರಪ್ಪನವರನ್ನು ಸೆರೆಮನೆಗೆ ದೂಡುತ್ತಾರೆ. ನಂತರ 12 ವರ್ಷಗಳ ನಂತರ ಅಪ್ಪಾಜಿ ರಾಜರು ಸೆರೆಮನೆಯಲ್ಲೇ ನಿಧನ ಹೊಂದುತ್ತಾರೆ. ನಂತರ ತಾವು ಮಾಡಿದ ತಪ್ಪಿಗಾಗಿ ಸೆರೆವಾಸ ಅನುಭವಿಸುತ್ತಿರುವ ಚಿಕ್ಕ ವೀರಪ್ಪನವರ ವಿಚಾರದಲ್ಲಿ ದೊಡ್ಡ ವೀರಪ್ಪನವರಿಗೆ ಮರುಕ ಉಂಟಾಯಿತು. ಹಾಗೆ ನೋಡಿದರೆ ಚಿಕ್ಕ ವೀರಪ್ಪ ಒಡೆಯರು ಕೊಡಗು ರಾಜ್ಯದ ರಾಜರಾಗುವ ಎಲ್ಲ ಅರ್ಹತೆಯನ್ನೂ ಹೊಂದಿದ್ದಾರೆ ಎಂಬ ಅಭಿಪ್ರಾಯ ಸಾರ್ವತ್ರಿಕವಾಗಿ ವ್ಯಕ್ತವಾಗುತ್ತದೆ. ಹೀಗೆ ಎಲ್ಲ ಹಿತೈಷಿಗಳ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿದ ದೊಡ್ಡ ವೀರಪ್ಪನವರು ತಮ್ಮ ಮೊಮ್ಮಗ ಚಿಕ್ಕ ವೀರಪ್ಪ ಒಡೆಯರಿಗೆ ಕೊಡಗು ರಾಜ್ಯದ ಉತ್ತರಾಧಿಕಾರಿಯಾಗಿ ಕ್ರಿಸ್ತಶಕ 1730ರಲ್ಲಿ ಪಟ್ಟಾಭಿಷೇಕ ಮಾಡುತ್ತಾರೆ. ತದನಂತರ 6 ವರ್ಷಗಳ ಕಾಲ ಬದುಕಿದ್ದ ದೊಡ್ಡ ವೀರಪ್ಪನವರು ಕ್ರಿಸ್ತಶಕ 1736ರಲ್ಲಿ ನಿಧನ ಹೊಂದುತ್ತಾರೆ. ಚಿಕ್ಕ ವೀರಪ್ಪ ಒಡೆಯರು ಸುಮಾರು 30 ವರ್ಷಗಳ ಆಡಳಿತ ನಡೆಸುತ್ತಾರೆ. ಇವರ ಆಡಳಿತಾವಧಿಯು ಅಷ್ಟು ಮಹತ್ವದ್ದಾಗಿರಲಿಲ್ಲ. ಕಾರಣ ಅವರ ತಂದೆಯೊಂದಿಗೆ ಇವರೂ ಸೆರೆವಾಸ ಅನುಭವಿಸಿದ ಕಾರಣ ಅವರ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಾಗಿದ್ದವು. ಇವರ ಆಡಳಿತಾವಧಿಯ ಸಮಯದಲ್ಲಿಯೇ ಮೈಸೂರು ಸೇನೆಯಲ್ಲಿ ಸೈನಿಕರಾಗಿದ್ದ ಹೈದರ್ ಆಲಿಯವರು ಮೈಸೂರನ್ನು, ಮೈಸೂರು ರಾಜರನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದರು ಹಾಗೂ ತಮ್ಮದೇ ಮಾರ್ಗದಲ್ಲಿ ಆಡಳಿತ ನಡೆಸಲಾರಂಭಿಸಿದ್ದರು. ಆಗ ಮೈಸೂರು ಅರಸರಾಗಿದ್ದ ಚಿಕ್ಕದೇವರಾಜ ಒಡೆಯರನ್ನು ನಾಮಕಾವಸ್ಥೆಯ ರಾಜರನ್ನಾಗಿಸಿಕೊಂಡು ತಾವು ಮೈಸೂರು ಸೀಮೆಯ ನವಾಬರೆಂದು ಬಿಂಬಿಸಿಕೊಂಡಿದ್ದರು.
ಅದೇ ಸಂದರ್ಭದಲ್ಲಿ ಮೈಸೂರು ರಾಜ್ಯದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಮೆರೆಯುತ್ತಿದ್ದ ಪಾಳೇಗಾರರನ್ನು ಸದೆಬಡಿದು ಅವರುಗಳ ಪಾಳೆಪಟ್ಟನ್ನು ಮೈಸೂರು ರಾಜ್ಯಕ್ಕೆ ಸೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದರು. ಜೊತೆಗೆ ಬಿದನೂರು, ಇಕ್ಕೇರಿ ರಾಜರ ಮೇಲೂ ದಂಡೆತ್ತಿ ಹೋಗಿ ಅತ್ಯಂತ ಬಲಶಾಲಿಯಾಗಿದ್ದ ಬಿದನೂರು ಸಂಸ್ಥಾನವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದರು. ಇಂತಿರುವಾಗ ಬಿದನೂರು ಸಂಸ್ಥಾನದ ಆಶ್ರಿತ ರಾಜರಾಗಿದ್ದ ಕೊಡಗಿನ ರಾಜರು ಮೈಸೂರಿನ ಅಧೀನಕ್ಕೆ ಒಳಪಡಬೇಕಾಗಿತ್ತು. ಇದನ್ನೇ ಹೈದರ್ ಅಲಿಯವರು ಅಪೇಕ್ಷಿಸುತ್ತಿದ್ದರು. ಆದರೆ ಇದನ್ನು ಚಿಕ್ಕ ವೀರಪ್ಪನವರು ನಿರಾಕರಿಸಿದ್ದರು. ಇಕ್ಕೇರಿ ಸಂಸ್ಥಾನವನ್ನು ತಮ್ಮ ಅಧೀನಕ್ಕೆ ಒಳಪಡಿಸಿಕೊಂಡ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿದ್ದ ಅಮರ, ಸುಳ್ಯ, ಮಾಗಣೆ ಪ್ರದೇಶಗಳನ್ನು ಹೈದರ್ ಅಲಿಯವರು ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. ಇದಕ್ಕೆ ಚಿಕ್ಕವೀರಪ್ಪನವರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಾರೆ. ಕಾರಣ, ಅಮರ, ಸುಳ್ಯ, ಮಾಗಣೆ ಪ್ರದೇಶಗಳು ಇಕ್ಕೇರಿಯಿಂದ ಕೊಡಗು ರಾಜರಿಗೆ ಕೊಡುಗೆಯಾಗಿ ಬಂದಿರುತ್ತದೆ. ಇದಕ್ಕೆ ಚಿಕ್ಕವೀರಪ್ಪನವರು ಇಕ್ಕೇರಿ ಸಂಸ್ಥಾನವನ್ನು ವಶಪಡಿಸಿಕೊಂಡಿದ್ದರೂ ಕೂಡ ಅಮರ, ಸುಳ್ಯ, ಮಾಗಣೆಯ ಮೇಲೆ ಯಾವುದೇ ಅಧಿಕಾರ ಚಲಾಯಿಸುವಂತಿಲ್ಲ ಎಂದು ಖಚಿತಪಡಿಸುತ್ತಾರೆ. ವಾಸ್ತವವನ್ನು ಅರ್ಥೈಸಿಕೊಂಡ ಹೈದರ್ರವರು ಕೊಡಗು ರಾಜ್ಯಕ್ಕೆ ಆ ಎರಡು ಪ್ರದೇಶಗಳನ್ನು ಬಿಟ್ಟುಕೊಡುತ್ತಾರೆ. ಆದರೆ ಹೈದರ್ ಅಲಿಯವರು ಕೊಡಗಿನ ಮೇಲೆ ಹಿಡಿತ ಸಾಧಿಸಲೇಬೇಕೆಂದು ಹೊಂಚು ಹಾಕುತ್ತಿರುತ್ತಾರೆ. ಈ ದಿಸೆಯಲ್ಲಿ ಹೈದರ್ರವರು ಮೂರ್ನಾಲ್ಕು ವರ್ಷಗಳ ನಂತರ ಮೈಸೂರು ಹಾಗೂ ಕೊಡಗಿಗೆ ತೆರಿಗೆ ಕೊಡುತ್ತಿದ್ದ 7000 ಸೀಮೆ ವ್ಯಾಪ್ತಿಯ ಇತ್ತೆರಿಗೆ ಪ್ರದೇಶಗಳ ಆಧಿಪತ್ಯವನ್ನು ಮೈಸೂರು ರಾಜ್ಯಕ್ಕೆ ಬಿಟ್ಟುಕೊಡಬೇಕೆಂದು ಒತ್ತಡ ಹೇರುತ್ತಾರೆ. ಇದಕ್ಕೆ ಯಾವುದೇ ಮರು ಉತ್ತರ ಕೊಡದ ಚಿಕ್ಕವೀರಪ್ಪ ಒಡೆಯರು 7000 ಸೀಮೆಯ ಪ್ರದೇಶವನ್ನು ಹೈದರ್ ಅಲಿಯವರಿಗೆ ಬಿಟ್ಟುಕೊಟ್ಟು ತಮ್ಮ ಗಡಿ ಪ್ರದೇಶಗಳನ್ನು ಬಂದೋಬಸ್ತ್ ಮಾಡಿಕೊಳ್ಳುತ್ತಾರೆ. ಆದರೆ ಇಷ್ಟಕ್ಕೆ ಸುಮ್ಮನಿರದ ಹೈದರ್ ಅಲಿಯವರು ತಮ್ಮ ಸೈನ್ಯಾಧಿಕಾರಿಯಾಗಿದ್ದ ಫಜಲ್ ಉಲ್ಲಾ ಖಾನ್ ಎಂಬುವವರ ನೇತೃತ್ವದಲ್ಲಿ ಕೊಡಗಿನ ಮೇಲೆ ಯುದ್ಧ ಘೋಷಿಸುತ್ತಾರೆ. ಆ ಯುದ್ಧದಲ್ಲಿ ಫಜಲ್ ಉಲ್ಲಾ ಖಾನರಿಗೆ ಸೋಲಾಗುತ್ತದೆ. ಹೀಗೆ ಸೋತ ಹೈದರ್ ಅವರ ಸೈನ್ಯವು ಕೊಡಗಿನ ಉತ್ತರದ ಐಗೂರು ಸೀಮೆಯಲ್ಲಿ ಹೋಗಿ ಉಳಿದುಕೊಂಡಿರುತ್ತದೆ. ಕಡೆಗೆ ಯುದ್ಧದಲ್ಲಿ ನಷ್ಟವಾದ ದಂಡಿನ ಖರ್ಚು 3 ಲಕ್ಷ ರೂಗಳನ್ನು ಒದಗಿಸಿದರೆ ಯುದ್ಧಕ್ಕೆ ವಿದಾಯ ಹೇಳಿ ಸ್ನೇಹ ಸಂಧಾನವೇರ್ಪಡಿಸುವಂತೆ ಫಜಲ್ ಉಲ್ಲಾ ಖಾನರು ರಾಯಸ ಬರೆಸಿದರು. ಇದನ್ನು ಒಪ್ಪಿದ ಚಿಕ್ಕವೀರಪ್ಪ ಒಡೆಯರು ಹಣವನ್ನು ನೀಡುವುದಾಗಿ ಭರವಸೆ ನೀಡಿ ಬಂದ ಸಂಕಷ್ಟವನ್ನು ತಳ್ಳಿಹಾಕಿದರು. ಹೀಗೆ ತಂಟೆ ತಕರಾರುಗಳಿಗೆ ಅವಕಾಶ ನೀಡದೆ ಆಡಳಿತ ನಡೆಸಿದ ಚಿಕ್ಕವೀರಪ್ಪನವರು ಕ್ರಿಸ್ತಶಕ 1776ರಲ್ಲಿ ವಿಧಿವಶರಾಗುತ್ತಾರೆ. ಇವರಿಗೆ ಮಕ್ಕಳಿಲ್ಲದ ಕಾರಣ ದೊಡ್ಡ ವೀರಪ್ಪನವರ ಸಂತತಿಯ ಆಡಳಿತ ಕೊನೆಗೊಳ್ಳುತ್ತದೆ.
ಚಿಕ್ಕ ವೀರಪ್ಪ ಒಡೆಯರ ನಿಧನದ ನಂತರ ದೊಡ್ಡ ವೀರಪ್ಪನವರ ಸಹೋದರರಾಗಿದ್ದ ಹಾಲೇರಿಯ ಮುದ್ದುರಾಜ ಹಾಗೂ ಹೊರಮಲೆಯ ನಂದರಾಜರ ಮಕ್ಕಳಾದ ಅಪ್ಪಾಜಿರಾಜ ಹಾಗೂ ಹೊರಮಲೆಯ ಮುದ್ದುರಾಜರು ಕೊಡಗಿನ ಆಧಿಪತ್ಯವನ್ನು ವಹಿಸಿಕೊಳ್ಳುತ್ತಾರೆ. ಈ ಇಬ್ಬರು ಸಹೋದರರು ಪಟ್ಟವನ್ನೇರಿದ ಮೇಲೆ ಕೊಡಗಿಗೆ ಸೇರಿದ ಉಚ್ಚಂಗಿ ಸೀಮೆಯನ್ನು ತಕ್ಷಣ ವಾಪಸ್ಸು ಕೊಡಬೇಕು. ಹಿಂದೆ ಮಾಡಿಕೊಂಡಿದ್ದ ಕರಾರಿನ ಪ್ರಕಾರ ದುಂದುವೆಚ್ಚಕ್ಕೆ ಸಂಬಂಧಿಸಿದ ಹಣವನ್ನೆಲ್ಲ ಹಿಂತಿರುಗಿಸಿದ ಮೇಲೂ ಹಾಲಿ ಸೀಮೆಯ ಒಡೆತನವನ್ನು ಬಿಟ್ಟುಕೊಡದಿರಲು ಕಾರಣವೇನು ಎಂದು ಹೈದರ್ ಅಲಿಯವರನ್ನು ಪ್ರಶ್ನಿಸಿದರು. ಈ ಸಂಬಂಧವಾಗಿ ಇಬ್ಬರೂ ರಾಜರ ನಡುವೆಯೂ ಕದನಗಳೇರ್ಪಟ್ಟಿತ್ತು. ಮುದ್ದುರಾಜರ ಸಹೋದರರಾದ ಲಿಂಗರಾಜೇಂದ್ರ ಒಡೆಯರು ಹಾಗೂ ಹೈದರ್ ಅಲಿಯವರ ದಂಡನಾಯಕರಾದ ಫಜಲ್ ಉಲ್ಲಾ ಖಾನರ ನಡುವೆ ಬಿಸಿಲೆಘಟ್ಟದಲ್ಲಿ ನಡೆದ ಯುದ್ಧದಲ್ಲಿ ಹೈದರ್ರವರ ಸೇನೆ ಸೋತಿತ್ತು. ಆಗ ಹೈದರ್ ಅಲಿಯವರ ದಂಡನಾಯಕರು ಭಾರೀ ನೋವಿಗೀಡಾಗಿದ್ದರು. ಅಂತೆಯೇ ಅವರ ಸೈನ್ಯವನ್ನು ಕೊಡಗಿನ ಸೈನ್ಯ ಬಲಿ ಪಡೆದಿತ್ತು. ಆ ಸಂದರ್ಭದಲ್ಲಿ ಹೈದರ್ ಅಲಿಯವರ ಸೇನಾಪಡೆಯ ಅನೇಕ ಸಾಮಾನು ಸರಂಜಾಮುಗಳು, ಪಿರಂಗಿಗಳು ಸೇರಿದಂತೆ ಅನೇಕ ಉಪಕರಣಗಳು ಕೊಡಗಿನ ಸೈನಿಕರಿಗೆ ಸೇರಿದವು. ಇಂತಹ ಪರಿಸ್ಥಿತಿಯಲ್ಲಿ ಅನಗತ್ಯ ಕಲಹ ಬೇಡವೆಂದು ನಿರ್ಧರಿಸಿದ ಹೈದರ್ ಅಲಿಯವರು ಅಮರ ಸುಳ್ಯ ಮಾಗಣೆಗಳ ಪ್ರದೇಶಗಳಿಗೆ ಸೇರಿದ್ದ ಪಂಜ, ಬೆಳ್ಳಾರೆ ಎಂಬ ಎರಡು ಮಾಗಣೆಗಳನ್ನು ಕೊಡಗು ಸಂಸ್ಥಾನಕ್ಕೆ ಬಿಟ್ಟುಕೊಟ್ಟರು. ಕೇವಲ 4 ವರ್ಷಗಳ ಆಡಳಿತ ನಡೆಸಿದ ಅಪ್ಪಾಜಿರಾಜ ಹಾಗೂ ಮುದ್ದುರಾಜರು ಕೆಲವೇ ಕೆಲವು ತಿಂಗಳುಗಳ ಅಂತರದಲ್ಲಿ ಇಬ್ಬರೂ ನಿಧನ ಹೊಂದಿದ್ದರು. ಹಾಲೇರಿಯ ಅಪ್ಪಾಜಿರಾಜರು ಮತ್ತು ಹೊರಮಲೆಯ ಮುದ್ದುರಾಜರು ನಿಧನ ಹೊಂದಿದ ನಂತರ ಕೊಡಗಿನ ಉತ್ತರಾಧಿಕಾರಿಗಳು ಯಾರೆಂಬ ಪ್ರಶ್ನೆ ತಲೆದೋರುತ್ತದೆ. ಹಾಲೇರಿಯ ಮುದ್ದುರಾಜರ ತಮ್ಮ ಲಿಂಗರಾಜೇಂದ್ರ ಒಡೆಯರು ಕೊಡಗಿನ ಉತ್ತರಾಧಿಕಾರಿಯ ಪಟ್ಟ ತಮ್ಮ ಅಣ್ಣರ ಮಗನಿಗೇ ದೊರಕಬೇಕೆಂದು ಪಟ್ಟು ಹಿಡಿದರು. ಅದರಂತೆ ಹೊರಮಲೆಯ ಮುದ್ದುರಾಜರ ಮಗ ಮಲ್ಲಯ್ಯ ಅರಸರು ತಮ್ಮ ಮಗನೇ ಸಹಜ ಉತ್ತರಾಧಿಕಾರಿ ಎಂದು ಹಕ್ಕು ಚಲಾಯಿಸಿದರು. ಅಂತಿಮವಾಗಿ ಕೊಡಗಿನ ಉತ್ತರಾಧಿಕಾರಿ ಪಟ್ಟಕ್ಕೆ ಹೊರಮಲೆಯ ಮಲ್ಲಯ್ಯ ರಾಜ ಅರಸರಿಗೆ ಹೆಚ್ಚಿನ ಜನ ಬೆಂಬಲ ವ್ಯಕ್ತವಾಗುತ್ತದೆ. ಇದರ ಪರಿಣಾಮ ಅವರ ಮಗರಾದ ದೇವರಾಜ ಅರಸರು ಕೊಡಗಿನ ರಾಜರಾಗಿ ಪಟ್ಟಾಭಿಷಿಕ್ತರಾದರು. ಇದು ಕೊಡಗಿನ ರಾಜಮನೆತನದಲ್ಲಿ ದೊಡ್ಡ ಬಿರುಕನ್ನು ಸೃಷ್ಟಿಸಿತು. ಹಾಲೇರಿಯ ಲಿಂಗರಾಜೇಂದ್ರ ಒಡೆಯರು ಹಾಗೂ ರಾಜರಾಗಿ ಅಧಿಕಾರ ಸ್ವೀಕರಿಸಿದ್ದ ದೇವರಾಜ ಅರಸರು ಪರಸ್ಪರ ಕತ್ತಿಮಸೆಯಲಾರಂಭಿಸಿದರು. ಇತ್ತ ದೇವರಾಜ ಅರಸರು ಲಿಂಗರಾಜೇಂದ್ರ ಹಾಗೂ ಮತ್ತವರ ಕುಟುಂಬದವರಿಗೆ ಕಿರುಕುಳ ನೀಡಲಾರಂಭಿಸಿದರು. ಇದರಿಂದ ಬೇಸತ್ತ ಲಿಂಗರಾಜೇಂದ್ರರು ಕೊಡಗನ್ನು ತೊರೆದು ಹೈದರ್ ಅಲಿಯವರ ಆಶ್ರಯ ಪಡೆಯಲು ಶ್ರೀರಂಗಪಟ್ಟಣಕ್ಕೆ ಹೋಗಿ ನೆಲೆ ನಿಂತರು. ಇದರ ಪರಿಣಾಮವಾಗಿ ಕೊಡಗನ್ನು ಲಿಂಗರಾಜೇಂದ್ರರಿಗೇ ಬಿಡಿಸಿಕೊಡುವುದಾಗಿ ಹೈದರ್ ಅಲಿಯವರು ಭರವಸೆ ನೀಡಿದ್ದರು.
ಇದೇ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಪೇಶ್ವೆಯವರ ಸಂಬಂಧಿ ತ್ರಯಂಬಕರು ಮೈಸೂರು ರಾಜ್ಯದ ಮೇಲೆ ದಂಡೆತ್ತಿ ಬಂದಿದ್ದರು. ಈ ದಾಳಿಯಲ್ಲಿ ಹೈದರ್ ಅಲಿಯವರು ಪರಾಭವಗೊಂಡರು. ಮಾತ್ರವಲ್ಲದೆ ಬಹುದೊಡ್ಡ ಸೈನ್ಯವನ್ನು ತಂದಿದ್ದ ತ್ರಯಂಬಕರೊಂದಿಗೆ ಕಪ್ಪ ಕಾಣಿಕೆ ಸಲ್ಲಿಸಿ ರಾಜಿ ಮಾಡಿಕೊಂಡರು. ಈ ದಾಳಿಯಲ್ಲಿ ತ್ರಯಂಬಕರು ಮೈಸೂರು ರಾಜ್ಯವನ್ನು ಮನಬಂದಂತೆ ಕೊಳ್ಳೆ ಹೊಡೆದಿದ್ದರು. ಇದರಿಂದಾಗಿ ಮೈಸೂರು ರಾಜ್ಯದಲ್ಲಿ ಅನ್ನಾಹಾರಗಳಿಗೂ ಬರ ಬರುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಈ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡ ಲಿಂಗರಾಜೇಂದ್ರರು ಕೊಡಗಿನ ದೊರೆ ದೇವರಾಜ ಒಡೆಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಇದೇ ಸರಿಯಾದ ಸಮಯವೆಂದು ಬಗೆದರು. ಕೊಡಗು ಸೀಮೆ ಸಮೃದ್ಧವಾಗಿದ್ದು ಹೇರಳ ದವಸ ಧಾನ್ಯದ ಕಣಜ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಮೈಸೂರು ರಾಜರು ಎದುರಿಸುತ್ತಿರುವ ಸಂಕಷ್ಟವನ್ನು ನಿವಾರಿಸಿಕೊಳ್ಳುವ ದಿಸೆಯಲ್ಲಿ ಕೊಡಗಿನ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆದರೆ ಮೈಸೂರು ರಾಜ್ಯದ ಸಂಕಷ್ಟ ನಿವಾರಣೆಯಾಗುವುದೆಂದು ಹೈದರ್ ಅಲಿಯವರಿಗೆ ಸಲಹೆ ನೀಡಿದರು. ಈ ಸಲಹೆ ಹೈದರ್ ಅಲಿಯವರಿಗೆ ಅಪ್ಯಾಯಮಾನವಾಗಿತ್ತು. ಅದರಂತೆ ಅವರು ಸೈನ್ಯದೊಡನೆ ದಂಡೆತ್ತಿ ಹೋಗಿ ಕೊಡಗಿನ ಮೇಲೆ ದಾಳಿಯಿಟ್ಟರು. 1773ರಲ್ಲಿ ಹೈದರ್ ಅಲಿಯವರ ಸೈನ್ಯಕ್ಕೂ ಕೊಡಗಿನ ಸೈನ್ಯಕ್ಕೂ ಉತ್ತರ ಕೊಡಗಿನ ಎಡನಾಡಿನಲ್ಲಿ ದೊಡ್ಡ ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ ಕೊಡಗಿನ ಸೇನೆ ಮೇಲುಗೈ ಸಾಧಿಸಿತು. ಪರಾಭವಗೊಂಡ ಹೈದರ್ ಅಲಿಯವರು ಅಲ್ಲಿಂದ ಕಾಲ್ಕಿತ್ತು ಅರಕಲಗೂಡಿಗೆ ಧಾವಿಸಿ ಹೊರಟರು. ಆ ಸಮಯದಲ್ಲಿ ಲಿಂಗರಾಜೇಂದ್ರರ ಸಲಹೆಯನ್ನು ಕೇಳಲಾಗಿ ಅವರು ಕೊಡಗಿನಲ್ಲಿ ತಮ್ಮ ಸ್ನೇಹಿತರಿರುವ ಕಾರಣ ಜಾಗರೂಕತೆಯಿಂದ ಕೊಡಗನ್ನು ಕೈವಶ ಮಾಡಿಕೊಳ್ಳಬಹುದೆಂದು ಬೆಂಬಲವಿತ್ತರು. ಅಂತೆಯೇ ಲಿಂಗರಾಜೇಂದ್ರರ ಸಲಹೆಯಂತೆ ಅವರ ನೇತೃತ್ವದಲ್ಲಿಯೇ ಮೈಸೂರಿನ ಸೈನ್ಯ ಕೊಡಗಿನ ಮೇಲೆ ದಾಳಿ ನಡೆಸುತ್ತದೆ. ಇಂತಹ ಸಮಯದಲ್ಲಿ ಹೈದರ್ರವರ ಸೈನ್ಯವನ್ನು ಎದುರಿಸಲಾಗದ ದೇವರಾಜ ಒಡೆಯರವರ ಸೈನ್ಯ ಅಲ್ಲಿಂದ ತಪ್ಪಿಸಿಕೊಂಡಿತು. ನಂತರ ದೇವರಾಜ ಒಡೆಯರು ಕೂಡ ಅಲ್ಲಿಂದ ತಪ್ಪಿಸಿಕೊಂಡು ಮಲಯಾಳದ ಕೋಟೆ ಅರಸರಲ್ಲಿ ಆಶ್ರಯ ಪಡೆಯಲು ಪ್ರಯತ್ನಿಸಿದರು. ಇಂತಹ ಪರಿಸ್ಥಿತಿಯಲ್ಲಿ ದೇವರಾಜ ಒಡೆಯರು ಕೋಟೆ ಅರಸರಿಗೆ 40,000 ರೂಗಳನ್ನು ನೀಡಿ ಆಶ್ರಯ ಪಡೆಯಬೇಕಾದ ಸ್ಥಿತಿ ಒದಗಿತ್ತು. ಆದರೆ ಅಲ್ಲಿಯೂ ಸುರಕ್ಷಿತವಲ್ಲ ಎಂದು ಮನವರಿಕೆಯಾದಾಗ ದೇವರಾಜರು ತಮ್ಮ ಜೊತೆಯಲ್ಲಿದ್ದ ಜನರಲ್ಲಿ 4 ಮಂದಿ ಆಪ್ತರನ್ನು ಕರೆದುಕೊಂಡು ವೇಷ ಮರೆಸಿಕೊಂಡು ಮಹಾರಾಷ್ಟ್ರದ ಪುಣೆಯ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಆದರೆ ಚಿತ್ರದುರ್ಗವನ್ನು ದಾಟಿ ತುಂಗಭದ್ರಾ ನದಿಯ ಹತ್ತಿರ ಬರುವ ವೇಳೆಗೆ ಹೈದರ್ ಅಲಿಯವರ ಸೈನಿಕರಿಗೆ ಸೆರೆಯಾಳಾಗುತ್ತಾರೆ. ಸೆರೆ ಸಿಕ್ಕ ದೇವರಾಜರನ್ನು ಹೈದರ್ ಅಲಿಯವರು ಅತ್ಯಂತ ಕ್ರೂರವಾಗಿ ಅವರ ಕುಟುಂಬದವರೊಂದಿಗೆ ಹತ್ಯೆ ಮಾಡುತ್ತಾರೆ. ಈ ಮೂಲಕ ದೊಡ್ಡ ವೀರಪ್ಪನವರ ವಂಶದ ಹೊರಮಲೆಯ ನಂದರಾಜರ ವಂಶ ಹೇಳ ಹೆಸರಿಲ್ಲದಂತಾಗುತ್ತದೆ. ಶ್ರೀರಂಗಪಟ್ಟಣದಲ್ಲಿ ಹೈದರ್ ಅಲಿಯವರ ಆಶ್ರಯ ಪಡೆದುಕೊಂಡು ತಮ್ಮ ದಾಯಾದಿ ದೇವರಾಜ ಒಡೆಯರ ಮೇಲೆ ಸೇಡು ತೀರಿಸಿಕೊಂಡ ಲಿಂಗರಾಜೇಂದ್ರರವರಿಗೆ ಸಹಜವಾಗಿ ಕೊಡಗಿನ ಅಧಿಕಾರ ದೊರೆಯುತ್ತದೆ. ಆದರೆ ಅವರು ಹೆಚ್ಚು ಕಾಲ ರಾಜ್ಯಭಾರ ಮಾಡಲು ಸಾಧ್ಯವಾಗಲಿಲ್ಲ.